ಹಲೋ,
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ? ನಿಮ್ಮ ಹೆಸರೇನು?
ರೈತರಿಂದ ಮೇಡಮ್, ಅಂಬರೀಶ್ ಅಂತ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ,
ಓಕೆ, ಹಲೋ,
ಹೇಳಿ ಸರ್.
ಹಾಂ ಮೇಡಮ್, ಇದು ಜಾಸ್ತಿ ನನಗೆ ಸರಿಯಾದ ರೀತಿ ಡೈಜೆಷನ್ ಆಗಲ್ಲ ಮೇಡಮ್. ಹೊಟ್ಟೆಲಿ ಹೊಟ್ಟೆ ತುಂಬ ನೋವು ಬರುತ್ತೆ ಮೇಡಮ್. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಭಾಳ ಭಾಳ ವಿಪರೀತವಾಗಿ ಆಗುತ್ತೆ ಮೇಡಮ್ ನನಗೆ.
ಓಕೆ, ಎಷ್ಟು ವರ್ಷ?
ಅದಕ್ಕೋಸ್ಕರ ಭಾಳ ಏನು ಜಾಸ್ತಿ ಊಟ ಮಾಡಿದ್ರೂ ಸಮಸ್ಯೆ ಆಗುತ್ತೆ ಮೇಡಮ್, ಸ್ವಲ್ಪ ಊಟ ಮಾಡಿದ್ರೂ ಅದೇ ರೀತಿ ಸಮಸ್ಯೆ ಆಗುತ್ತೆ.
ಓಕೆ, ಎಷ್ಟು ವರ್ಷದಿಂದ ಇದೆಯಪ್ಪ ನಿಮಗೆ ಈ ಪ್ರಾಬ್ಲಮ್ಮು?
ಇಲ್ಲ, ಈ ಒಂದು 15 ಡೇಸ್ ಅಬೋ ಆಯ್ತು ಮೇಡಮ್. ಆವಾಗಿಂದ ಏನು ಕಡಿಮೆ ಆಗ್ತಾಯಿಲ್ಲ ಮೇಡಮ್.
ಓಕೆ, ಬರೀ 15 ಡೇಸಿಂದ ಅಷ್ಟೇ ಇರೋದು.
ಹಾಂ ಮೇಡಮ್, ಸ್ವಲ್ಪ ಕಡಲೆಬೇಳೆ ಆಗಿ ಬರಲ್ಲ ಮೇಡಮ್. ಕಡಲೆಬೇಳೆ ತಿಂದರೆ, ಏನಾದರೂ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಮೇಡಮ್, ಅದರಿಂದನೇ ಸಮಸ್ಯೆ ಆಗ್ತದೆ.
ಓಕೆ, ಅಂದರೆ ನಿಮಗೆ ಹೊಟ್ಟೆಯಲ್ಲಿ ಉರಿ ಆ ಥರ ಆಗುತ್ತಾ, ಏನಾಗುತ್ತಪ್ಪ?
ಏನಿಲ್ಲ ಮೇಡಮ್, ಹೊಟ್ಟೆ ನೋವು ಬರುತ್ತೆ ಮೇಡಮ್, ಗ್ಯಾಸ್ಟ್ರಿಕ್ ಸ್ವಲ್ಪ ವಾಯು ಜಾಸ್ತಿ ಬರುತ್ತೆ ಮೇಡಮ್, ಹಂಗಾಗಿ ಸಮಸ್ಯೆ ಆಗುತ್ತೆ. ಜಾಸ್ತಿ ವಿಪರೀತ ಹೆಡ್ಡೇಕ್ ಬರುತ್ತೆ ಮೇಡಮ್ ಅದರಿಂದ.
ಓಕೆ, 15 ದಿನ ಆಯಿತು ಅಂತ ಹೇಳ್ತಾ ಇದ್ದರೆ ಏನಾದರೂ ಔಷಧಿ ತಗೋತಾ ಇದ್ದೀರಪ್ಪ ತಾವು?
ಯಾವುದೇ ರೀತಿ ಔಷಧಿ ಇಲ್ಲ ಮೇಡಮ್. ಇದು ಹೆಡ್ಡೇಕ್ ಆದಾಗ ಮೆಡಿಸನ್ ಅಷ್ಟೇ ತೊಗೊಂತೀವಿ ಮೇಡಮ್, ಮತ್ತು ಗ್ಯಾಸ್ಟ್ರಿಕ್ ಮೆಡಿಸನ್ ತೊಗೊಂತೀವಿ, ಅಷ್ಟು ಬಿಟ್ಟರೆ ಏನಿಲ್ಲ ಮೇಡಮ್. ಮತ್ತೆ
ಓಕೆ, ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಾ ಇದ್ದೀರಾ? ಓಕೆ, ಮೂತ್ರದಲ್ಲಿ ಏನಾದರೂ ಉರಿ ಇದೆಯಪ್ಪ?
ಹಾಂ ಮೇಡಮ್. ಇಲ್ಲ ಮೇಡಮ್, ಅದರಲ್ಲೆಲ್ಲ ಮೋಷನಲ್ಲಿ ಸ್ವಲ್ಪ ಅದು ಇದಾಗುತ್ತೆ ಮೇಡಮ್, ಉರಿತಾ ಬರುತ್ತೆ ಮೇಡಮ್.
ಓಕೆ, ನೀವು ಟೈಮ್ ಟು ಟೈಮ್ ಊಟ ಮಾಡ್ತೀರಪ್ಪ?
ಇಲ್ಲ ಮೇಡಮ್, ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೇ ಹೊತ್ತು ಮೇಡಮ್. ಮಧ್ಯಾಹ್ನ ಊಟ ಮಾಡಲ್ಲ ಮೇಡಮ್.
ಓಕೆ, ಸಿ ಒಂದು 15 ಡೇಸಿಂದ ಅಷ್ಟೇ ಆಗಿದೆ ಅಂತಂದರೆ ನಿಮ್ಗೆ ಅರ್ಲಿ ಸ್ಟೇಜಲ್ಲಿ ಇದೆ ಅಪ್ಪ ಗ್ಯಾಸ್ಟ್ರೈಟಿಸು. ಸೊ ಇದರಲ್ಲಿ ಫಸ್ಟ್ ನೀವು ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು ಆ್ಯಂಡ್ ಊಟನ ಚೆನ್ನಾಗಿ ಅಗದು ಬಿಟ್ಟು ತಿನ್ನಿರಿ.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಓಕೆ, ಜಾಸ್ತಿ ಮಸಾಲ ಫುಡ್ಡು ಇದೇನು ತಗೋಬೇಡಿ.
ಹಾಂ ಹಾಂ.
ಸೊ ನೀವು ಆದಷ್ಟು ಬೇಗ ನಿಮ್ಮ
ಇಲ್ಲ ಮೇಡಮ್, ಇಲ್ಲ, ಮಸಾಲ ಐಟಮ್ ಜಾಸ್ತಿ ಇಲ್ಲ ಮೇಡಮ್. ಖಾರ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು, ಹಂಗಾಗಿ ಅದು ಸಮಸ್ಯೆ ಆಗ್ತದೆ.
ಖಾರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಆದಷ್ಟು ಬೇಗ ಕ್ಲಿನಿಕ್ಕಿಗೆ ಬಂದರೆ ನಾವು ಎಲ್ಲ ನೋಡಿಬಿಟ್ಟು ಔಷಧಿ ಕೊಡ್ತೀವಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.